ಇವಳಿಗೇನು ಗೊತ್ತು ಈ ಕಪಟ ನಾಟಕದ ಕಾಳಿಂಗನ ಗೌಡನ ಕಾರಸ್ಥಾನ? ವರದಕ್ಷಿಣೆ ನೆಪದಲ್ಲಿ ಇವರ ಸಂಸಾರವನ್ನು ದಿಕ್ಕೆಟ್ಟು ದಿಕ್ಕು ದಿಕ್ಕಿಗೆ ಹಚ್ಚಿ ವರದಕ್ಷಿಣೆಯನ್ನು ಪಡೆದೇ ಹೋದರೆ ನನ್ನ ಹೆಸರು ಕಣ್ಣಿಟ್ಟ ಕಾಳಿಂಗನೇ ಅಲ್ಲ.
ಅಡ್ಡ ಬಿದ್ದೇವ್ರಿ ದನಿಯಾರ.
ಬಾ ಶೆಟ್ಟಿ ಬಾ.
ಭಾಳ ವಿಚಾರ ಮಾಡಾಕತ್ತೀರಲ್ಲ.
ಅಲ್ಲೋ ಶೆಟ್ಟಿ, ಆ ಬೀರನಿಗೆ ನಮ್ಮ ವರದಕ್ಷಿಣೆ ಹಣ ಕೊಡುವುದು ಮರೆತ ಹಾಗೆ ಕಾಣ್ತಾ ಇದೆ.
ಅವ ಯಾಕೆ ಕೊಡ್ತಾನ್ರಿ? ಕೈ ಜಾರಿ ತುಪ್ಪಕ್ಕೆ ಬಿದ್ದೈತಿ, ಅವ ಯಾಕೆ ಬರ್ತಾನ ನಿಮ್ಮ ತಕ?
ಹಾಗಿದ್ರೆ ಶೆಟ್ಟಿ, ಅವನಿಗೆ ತುತ್ತು ಕೂಳ ಗತಿಸಿ ಇಲ್ಲದ ಹಾಗೆ ಮಾಡುವ ಸಲುವಾಗಿ ಏನಾದರೂ ಒಂದು ಉಪಾಯವಿದ್ದರೆ ಹೇಳು.
ಕೇಳ್ರಿ ದನಿಯಾರ, ಅದಾಳಲ್ರಿ ನಿಮ್ಮ ಸೊಸಿ, ನಿಮ್ಮ ಮಗನ ತಲೆ ಕೆಡಿಸಿ ಅವ ಅವ ಅವಳನ್ನ ತವರ ಮನೆ ಕಳಿಸಿದ್ರಾಯ್ತು, ತಾನೇ ಓಡಿ ಬರ್ತಾನ ಆ ಮಗ.
ಹೌದು ಹೌದು ಶೆಟ್ಟಿ, ನಿನ್ನ ಮಾತು ಸರಿಯಾಗಿದೆ. ನನ್ನ ಮಗನ ತಲೆಯನ್ನು ಕಳಿಸಿ ನನ್ನ ಸೊಸೆಯನ್ನು ಅವಳ ತವಳ ಮನೆಗೆ ಅಟ್ಟೆದರಾಯ್ತು.
ಡ್ಯಾಡಿ, ಏನೋ ಗಾಢವಾಗಿ ವಿಚಾರ ನಡೆದಿದೆಯಲ್ಲ,
ನಿಮ್ಮ ಬಗ್ಗೆ ರೇಪ.
ಏನದು?
ಏನಂತ ಹೇಳಲಿ ವಿಷಯಕಂಠ, ಯಾರಿಲ್ಲ ಸಮಯ ನಿನ್ನ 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 ಹೆಂಡತಿಗೆ ವರದಕ್ಷಿಣೆ ತೆಗೆದುಕೊಂಡವ ಅಂತ ಹೇಳಿದ್ರೆ ಮನಸ್ಸು ಬಂದ ಹಾಗೆ ಮಾತನಾಡುತ್ತಾಳೆ.
ಹೀಗಂದ್ರ ಅಪ್ಪ ಅವಳು? ನಂದ, ಲೇ ನಂದ,
ಬಂದೆ ಸ್ವಾಮಿ.
ಸ್ವಾಮಿ ಏನಂತ ಬಡವರ ಮಗಳೆಂದು ಬಂಗಾರದ ಮನೆಯೊಳಗಿಟ್ರ ದೊಡ್ಡವರಿಗೆ ಗೌರವವನ್ನು ಕೊಡದೆ ಬಾಯಿಗೆ ಬಂದಂತೆ ಬೊಗಳ್ತೇನ್ಲೇ ನಾಯಿ.
ಸ್ವಾಮಿ, ನಾನೇನು ಮಾತನಾಡಿಲ್ಲ ಸ್ವಾಮಿ, ನಾನೇನು ಮಾತನಾಡಿಲ್ಲ.
ಏ ಯವ್ವ ಗೌಡ ಶಾಣಿ, ಎಟ್ ಎಷ್ಟು ಸುಳ್ಳು ಹೇಳ್ತೆ ಯವ್ವ.
ನೋಡಿ ಗುಮಾಸ್ತ್ರಿ, ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಈ ನನ್ನ ಹಾಲಂತ ಸಂಸಾರದಲ್ಲಿ ಹುಳಿ ಹಿಂಡಿ ಈ ನಮ್ಮ ಸಂಸಾರ ಹಾಳು ಮಾಡಬೇಡಿ. ಬೇಕಾದ್ರೆ ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ರೀ, ಇವ್ರ ಮಾತನ್ನ ನಂಬೇಡಿ ಸ್ವಾಮಿ, ನಂಬೇಡಿ.
ಏನಂದ, ನಿನ್ನೆ ಮೊನ್ನೆ ಬಂದಿರುವಂತಹ ನಾಯಿ ನೀನು? ಸರಿ ಆಚೆ. ಸುತ್ತ ಅರವತ್ತು ಹಳ್ಳಿಗೆ ದೊರೆಯಾಗಿ ಮೆರೆಯುವ ಈ ನನ್ನ ತಂದೆ ಸುಳ್ಳು ಹೇಳುವಿರಾ?
ಅಲ್ಲ ಸ್ವಾಮಿ, ನಾನು ಯಾವ ಪಾಪ ಮಾಡಿದ್ದೇನೆಂದು ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಿ ನೀವು? ಹೇಳಿ, ನಾನು ನಿಮಗೆ ಏನು ಅನ್ಯಾಯ ಮಾಡಿದೆ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀರಾ? ಹೇಳಿ ಸ್ವಾಮಿ, ಹೇಳಿ.
ಏ ಈ ನಿನ್ನ ಕಣ್ಣೀರಿನ ಕಪನ ನಾಟಕ ನನ್ನ ಮುಂದೆ ತೋರಿಸಬೇಡ. ಇಷ್ಟೆಲ್ಲ ಮಾತನಾಡುವಳು ನೀನು. ನಿನ್ನ ತವರು ಮನೆಗೆ ಹೋಗಿ ವರದಕ್ಷಿಣೆ ತೆಗೆದುಕೊಂಡಿಯೇ ಮರಳಿ ಬಾ.
ಲೇ ಹೊಲಸು ಹೆಣ್ಣೆ,
ನೋಡಿ ಸ್ವಾಮಿ,
ನನ್ನ ಮಗನು ಹೇಳಿದ ಹಾಗೆ ನಿನ್ನ ತವರು ಮನೆಗೆ ಹೋಗಿ ವರದಕ್ಷಿಣೆ ಹಣವನ್ನು ತೆಗೆದುಕೊಂಡು ಬಾ, ಹೋಗು.
ನೋಡಿ ಸ್ವಾಮಿ, ನೀವು ಹೇಳ್ದ ಹಾಗೆ ನಮ್ಮಣ್ಣ ಇವತ್ತಲ್ಲ ನಾಳೆ ಆದ್ರೂ ನಿಮಗೆ ಕೊಡಬೇಕಾದ ವರದಕ್ಷಿಣೆ ಕೊಟ್ಟೆ ಕೊಡ್ತಾನೆ. ಆದ್ರೆ ನನ್ನನ್ನು ಮಾತ್ರ ಈ ಮನೆಯಿಂದ ಹೋಗು ಅಂತ ಮಾತ್ರ ಹೇಳ್ಬೇಡಿ. ಬೇಕಾದ್ರೆ ನಿಮ್ಮ ಕೈ ಮುಗಿ.
ನಂದ, ಹೆಚ್ಚಿಗೆ ಮಾತನಾಡಿದರೆ ಇಲ್ಲೇ ನಿನ್ನ ಕತ್ತು ಹುಚ್ಚಿಗೆ ಕೊಲ್ಲಬೇಕಾಗುತ್ತದೆ. ಮೊದಲು ತೊಲಗಿ ಹೋಗಿ ಇಲ್ಲಿಂದ.
ಛೇ ಛೇ, ಸುಮ್ಮನೆ ಯಾಕಳ್ತಿ ವಾ? ಈಗ ನಿಮ್ಮ ತವರು ಮನೆಗೆ ಹೋಗಿ ವರದಕ್ಷಿಣೆ ತಂದ್ರೆ ಆಯ್ತು.
ಆಯ್ತು ಗುಮಾಸ್ತ್ರಿ, ನೀವು ಹೇಳಿದ ಹಾಗೆ ಆಗ್ ಸ್ವಾಮಿ, ನಾನೇನು ಹೋಗಿ ಬರುವೆ.
ಅಪ್ಪ, ನನಗೆ ಹೊರಗಡೆ ಒಂದು ಸ್ವಲ್ಪ ಕೆಲಸ ಇದೆ, ನಾನಿನ್ನು ಹೋಗಿ ಬರ್ತೇನೆ.
ಏ ವೀರ, ಹ್ಮ್. ಒಪ್ಪತ್ತಿನಗ ಗಂಜಿಗೂ ಗತಿ ಇಲ್ಲದ ಬಡ ವೀರ, ಏ ವೀರ್ಯ, ಇಪ್ಪತ್ತೈದು ವರ್ಷಗಳ ಹಿಂದೆ ನಿನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿ ನಿನ್ನ ಅಣ್ಣ ತಮ್ಮಂದಿರನ್ನು ಬೇರೆ ಮಾಡಿದೆ. ಈಗ ವರದಕ್ಷಿಣೆ ನೆಪದಲ್ಲಿ ನಿನ್ನ ಆಸ್ತಿಯನ್ನು ನನ್ನದಾಗಿಸಿಕೊಳ್ಳದೆ ಹೋದರೆ ಈ ಕಣ್ಣಿಟ್ಟ ಕಾಳಿಂಗ ವಿಷ ಸರ್ಪನೇ ಅಲ್ಲ. ಹ್ಮ್ ಬರ್ತೀನಿ.